ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಇಳಕಲ್ ತಾಲೂಕಾ ಮುದ್ರಣ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಮಾಹಿತಿ ಬಯಸ್ತಾ ಇದ್ದೀನಿ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇಳಕಲ್ ತಾಲೂಕಾ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮಹಾಸಭೆಯ ತಾಲೂಕಾಧ್ಯಕ್ಷರಾದ ಮಹಾಂತಗೌಡ ಪಾಟೀಲ್ ರವರು ಹಾಗೂ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜದ ರಾಷ್ಟ್ರೀಯ ಘಟಕದ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯರಾದ ಮಹಾಂತೇಶನ ನರಗುಂದ್ ಅವರನ್ನ ಹಾಗೂ ನಗರ ಘಟಕದ ಅಧ್ಯಕ್ಷರಾದ ಮಹಾಂತೇಶನ ಹೊಳಿಯವರನ್ನ ಹಾಗೂ ಇನ್ನೋರ್ವ ನಮ್ಮ ಸಮುದಾಯದ ರಾಜ್ಯ ರೈತ ಘಟಕದ ಉಪಾಧ್ಯಕ್ಷರಾದಂಥ ಶಂಕರಣ್ಣ ತೋಟದವ್ರನ್ನ ಹಾಗೂ ಇಳಕಲ್ ತಾಲೂಕಾ ಘಟಕದ ಸಮಾಜದ ಪ್ರಧಾನ ಕಾರ್ಯದರ್ಶಿಗಳಾದ ಉಚ್ಚಪ್ಪನ ಐಹೊಳೆ ಅವರನ್ನ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ತಾಲೂಕಾ ಅಧ್ಯಕ್ಷರು ಮಾತನಾಡೋದಕ್ಕೆ ಕೇಳ್ಕೊತಾರೆ.
ಸಮಾಜ ಯಾವ ರೀತಿ ಬೆಳೀತು, ಯಾವ ರೀತಿ ಹೊಡಿತಾ ಇದೆ ಅನ್ನೋದನ್ನ ನಾವು ಸಮಾಜದ ಮುಖಂಡರು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ಏನಾಗಿದೆ ಸಮಾಜ? ಸ್ವಾಮಿಗಳನ್ನಂತ ಗುರುಗಳನ್ನಂತ ಪೀಠಕ್ಕೆ ಕುಂದಿರ್ಸಿದ್ದು ಯಾಕಕ್ಕೆ? ರಾಜಕಾರಣ ಮಾಡ್ಲಿಕ್ಕೆನಾ, ಇಲ್ಲ ಈ ಒಬ್ಬರ ಮೇಲೆ ಒಬ್ಬರು ಎತ್ತು ಕಟ್ಲಿಕ್ಕೆನಾ? ಮಠ ಕುಂತು ಸ್ವಾಮಿಗಳು ಬಂದ ಭಕ್ತರಿಗೆ ಆಶೀರ್ವದಿಸಿ, ಬಂದ ಭಕ್ತರ ಕಷ್ಟ ಸುಖ ವಿಚಾರಿಸಿ, ಅದು ಸಮಾಜದ ಮುಖಂಡರಿಗೆ ತಿಳಿಸಿ ಯಾರ್ಯಾರಿಗೆ ಯಾವ್ಯಾವ ರೀತಿ ಪ್ರಾಬ್ಲಮ್ ಆಗಿದೆ ಅದನ್ನು ಸಾಲ್ವ್ ಮಾಡೋ ಕೆಲಸ ಬಿಟ್ಟು ಟೂರಿಂಗ್ ಟಾಕೀಸ್ ವಿಚಾರ ತಾವ ಎಲ್ಲಿ ಬೇಕಲ್ಲಿ ಹುಬ್ಳಿಯಾಗ, ಬೆಳಗಾವದಾಗ, ಬೆಳಗಾವದಾಗ ಮಾವ ಮನೆ, ಅಲ್ಲೊಂದು ಗುರುಮನೆ, ಬೆಂಗಳೂರಾಗ ಗುರುಮನೆ ಮಾಡಿಕೊಂಡು ಸಂಗಮ ನಮ್ಮ ಮಠನ ಹಾಳುಗೆಡವಿಬಿಟ್ಟಿದ್ರು. ಇದು ಅನೇಕ ರೀತಿಯಿಂದ ನಮ್ಮ ಗಮನಕ್ಕ, ನಮ್ಮ ಹಿರಿಯರ ಗಮನಕ್ಕ ಬಂತು ಸ್ವಾಮಿಗಳ ನಡವಳಿಕೆ. ಅವರಿಗೆ ಲಿಖಿತವಾಗಿ ಹೇಳೋದಕ್ಕಿಂತ ಮೌಖಿಕವಾಗಿ ನಾವು ಸ್ವಾಮಿಗಳಿಗೆ ತಿದ್ದುಕೊಳ್ಳೋಕೆ ಹೇಳಿದ್ವಿ. ಸ್ವಾಮಿಗಳ ಇದು ಈ ರೀತಿ ಹೊಂಟೈತೆ, ಅವ್ರನ್ನ ಬೇಕಾದ್ರೆ ಸ್ವಾಮಿಗಳಿಗೆ ನಾನು ಬಹಿರಂಗವಾಗಿ ನಮ್ಮ ಸಮಾಜದ ಸಭೆಯೊಳಗ ನಾನು ಬಹಿರಂಗವಾಗಿ ಸ್ವಾಮಿಗಳಿಗೆ ಹೇಳಿನೋ ಇಲ್ಲ, ಅವರು ಅದ ಕೂಡಲ ಸಂಗಮನಾಥನ ಆಣಿ ಮಾಡಿ ಹೇಳೋಣ. ಆಯ್ತ್ರಿ ಮಾತುಗೌಡ್ರ, ನಾ ತಿದ್ದುಕೊಂತೀನಿ ಅಂತ ಹೇಳ್ಯಾರೋ ಇಲ್ಲ ಅನ್ನೋದು ನಾನು ಬರ್ತೀನಿ, ಅವ್ರನ್ನೂ ಬಾ ಅನ್ನೋದು. ಇಷ್ಟು ಬರೀ ಆದೊತ್ನ್ಯಾಗ ಸ್ವಾಮಿಗಳು ಏನ್ ಮಾಡಿದ್ರು, ಅವತ್ತಿಂದ ಏನಂದ್ರ ಹ್ಞೂ ಅಂದ್ರೆ ಎಲ್ಲಿ ಮಟನು ಹೋಗ್ಬಿಡುತ್ತ ಅನ್ನೋ ಲೆಕ್ಕ ಮಾಡ್ಕೊಂತ ಕುಂತರು. ಇವರು ಟ್ರಸ್ಟಿನ ಅಡಿ ಒಳಗ ನಮ್ಮ ಲಿಂಗ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಟ್ರಸ್ಟ್ ಒಳಗ ನಮ್ಮ ಬೈಲಾದೊಳಗೆ ಏನೈತೆ, ನಮ್ಮ ಪೀಠಕ್ಕಾದ ಗುರುಗಳು ವೈಯಕ್ತಿಕವಾಗಿ ಆಸ್ತಿ ಮಾಡಬಾರ್ದು, ನಮ್ಮ ಬೈಲ ಇದೆ. ಕೆಲವೊಬ್ರು ಕೆಲವೊಬ್ರು ಹೇಳ್ತಾರ, ಆದ್ರ ಬೈಲಾ ತಂದು ತೋರಿಸ್ತೀವಿ ನೋಡ್ರಿ ಬೈಲಾದೊಳಗೆ ಏನಿದೆ. ಅನಂತರ ಗುರುಗಳು ಒಂದು ಪೀಠಕ್ಕಾಗಿಂದ ಇನ್ನೊಂದು ಟ್ರಸ್ಟ್ ಮಾಡ್ಕೋಬಾರ್ದು. ಇವ್ರದ್ದು ದಾವಣಗೆರೆ ಒಳಗೆ ಟ್ರಸ್ಟ್ ಐತೆ, ಈ ರೀತಿ ಮಾಡ್ಕೊಂತ ಹೋದ್ರ ಇದು ಎಲ್ಲಾನು ಅವ್ರಿಗೆ ಮೌಖಿಕವಾಗಿ ನಮ್ಮ ಹಿರಿಯರು, ನಮ್ಮ ಎಲ್ಲ ಟ್ರಸ್ಟಿನ ಪದಾಧಿಕಾರಿಗಳು ಮತ್ತು ಸದಸ್ಯರು ಅವ್ರಿಗೆ ಎಚ್ಚರಿಕೆ ಕೊಟ್ಟೆ ಕೊಟ್ಟರು ಕೊಟ್ಟೆ ಕೊಟ್ಟರು. ಆದ್ರೆ ಸ್ವಾಮಿಗಳೇನು ಸುಧಾರಿಸಲಿಲ್ಲ. ಮಿಕ್ಕಿ ಅವ್ರನ್ನ ಏನ್ ಮಾಡಿದ್ರು, ಒಬ್ಬರ ವಿಜಯಾನಂದ ಕಾಶಪ್ಪನವ್ರ ಹೆಸರಲ್ಲೇ ಯಾರು ಹೊಡ್ಕೋಬಾಡ್ರಿ, ವಿಜಯಾನಂದ ಕಾಶಪ್ಪನವ್ರು ಒಬ್ಬರ ಉಚ್ಚಾಟನೆ ಮಾಡಿದ್ದಲ್ಲ, ಇಡೀ ಟ್ರಸ್ಟ್ ಸಮಾಜ ಕೂಡಿ ಅವ್ರು ಉಚ್ಚಾಟನೆ ಮಾಡೈತೆ. ಇವರು ಏನದನ್ನ ಲಿಂಗಾಯತ ಪರಂಪರೆನೇ ಇವ್ರಿಗೆ ಇದು ಆಗಲಿಲ್ಲ. ಲಿಂಗಾಯತರೊಳಗೆ ಜನಿಸಿ ಲಿಂಗಾಯತ ಅನಿಸ್ಕೊಂಡು ಲಿಂಗಾಯತ ಧರ್ಮಸ್ಥಾಪಕ ಬಸವಣ್ಣನವ್ರನ್ನ ಗುರು ಅಂತ ಒಪ್ಪಿಕೊಂಡು ಬಿಟ್ಟು ಏನ್ ಮಾಡಿದ್ರು, ಇದು ಹಿಂದೂ, ನಾವು ಹಿಂದೂ ಅಂತ ಬರೋದು, ಹಿಂದೂ ಅಂತ ಕಂಡ್ರು. ಹಿಂದೂ ಅದೊಂದು ಧರ್ಮ ಅಲ್ಲ, ಅದು ಹಿಂದೂ ಅಂದ್ರೆ ಹಿಂದೂಸ್ತಾನ್, ಇದು ನಮ್ಮ ದೇಶ. ಹಿಂದೂಸ್ತಾನ್ ಅನ್ನೋದು ನಮ್ಮ ದೇಶ, ಅದು ಧರ್ಮ ಅಲ್ಲ. ನಾವು ಲಿಂಗಾಯತರು, ಬಸವಣ್ಣ ಸ್ಥಾಪಿಸಿದ ಲಿಂಗಾಯತ ಧರ್ಮದವ್ರು ನಾವು. ಬಸವಣ್ಣ ಕೊಟ್ಟ ಇಷ್ಟಲಿಂಗ ಪೂಜಿಸೋರು ನಾವು. ಅಲ್ಲಿಲ್ಲೇ ಹೋಗಿ ಅದು ಬಸವಣ್ಣವರು ಒಂದು ವಚನ ಹೇಳ್ತಾರ, ಇವರು ಸಾರಿ ಅಂಬಿಗರ ಚೌಡಯ್ಯನವರು, ಕಟ್ಟಿದ ಲಿಂಗವು ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಅಡ್ಡ ಉದ್ದ ಬೀಳುವವರು ಎಡಪಾದ ರಾಶಿಯನ್ನು ತೆಗೆದುಕೊಂಡು ಲಟಲಟನೆ ಹೊಡೆಯಂದಾತ ನಮ್ಮ ಅಂಬಿಗರ ಚೌಡಯ್ಯರಿಗೆ ಕಾರಣ. ಇವರು ಲಿಂಗಾಯತರಂತೇಳಿ ದಾವಣಗೆರೆ ಮಠದಾಗಿದ್ರು ಲಿಂಗಾಯತ ಅಂತೇಳಿ. ಅಲ್ಲಿಂದ ಇವ್ರನ್ನ ಯಾವ ರೀತಿ ಏನೇನಾಗೈತೆ ಅದೆಲ್ಲ ಈಗ ವಿಚಾರ ಬೇಡ. ಅದನ್ನೆಲ್ಲ ಹೇಳ್ಕೊತ ಕುಂತ್ರ ನಮ್ಮ ಸಮಾಜದ ನಾವು ಮರ್ಯಾದೆ ಕಳ್ದಂಗ. ಇವ್ರನ್ನ ಪುಣ್ಯಾತ್ಮನ ಅಲ್ಲಿಂತ್ರ ಓಡಿಸ್ಬಿಟ್ರು ಅವ್ರ ಚಿತ್ರದುರ್ಗ ಸ್ವಾಮಿಗಳು. ಅಲ್ಲಿಂತ್ರ ಬಂದು ವಿಜಯಾನಂದ ಕಾಶಪ್ಪನವ್ರ ಹತ್ರ ಅಳ್ಕೊಂತ ಕುಂತಾರ ಎರಡ್ ಸಾವಿರದ ಎಂಟರಾಗ. ನಾವು ಅದೀವಿ ಸಾಕ್ಷಿ, ಇವ್ರು ಅದಾರ ಇವ್ರು ಅದಾರ. ಆ ಹೊತ್ನ್ಯಾಗ ಒಂದ್ ಸ್ಟೆಪ್ ಮುಂದಕ್ಕೆ ಹೋಗಿ ವಿಜಯಾನಂದ ಕಾಶಪ್ಪನವ್ರು ಏನ್ ಮಾಡಿದ್ರು, ಎಲ್ಲರನ್ನು ಕೂಡಿಸ್ಕೊಂಡು ಒಂದು ಟ್ರಸ್ಟ್ ಸಭೆ ಟ್ರಸ್ಟ್ ರಚನೆ ಮಾಡಿ ಆ ಟ್ರಸ್ಟ್ ಒಳಗೆ ಕೂಡಲ ಸಂಗಮದಲ್ಲಿ ಧರ್ಮಕ್ಷೇತ್ರದಲ್ಲೇ ಪೀಠ ಆಗ್ಬೇಕು ಅನ್ನೋ ಬಹುದಿನದ ಕನಸಿತ್ತು ನಮ್ಮೆಲ್ಲ ಉತ್ತರ ಕರ್ನಾಟಕದವ್ರಿಗೆ. ಅಲ್ಲಿ ಪೀಠ ಸ್ಥಾಪಿಸಿ ಇವ್ರನ್ನ ಅಲ್ಲಿ ಪೀಠಾಧ್ಯಕ್ಷರು ಮಾಡಿ ಇದನ್ನ ಮಾಡ್ಕೊಂತ ಹೊಂಟ್ರ ಮುಂದ ಇವ್ರ ನಡವಳಿಕೆಗಳು ಸರಿ ಬರಲ್ಲ, ಅದಕ್ಕೆ ಉಚ್ಚಾಟನೆ ಮಾಡ್ಯಾರ. ಈಗ ಇವರು ಹೋಗೋದು ಕಾಂಗ್ರೆಸ್ ಕಾಂಗ್ರೆಸ್ನವ್ರ ವಿರುದ್ಧ ಎತ್ತು ಕಟ್ಟೋದು, ಬಿಜೆಪಿಗೂ ಬಿಜೆಪಿಯಾಗಿ ಎತ್ತು ಕಟ್ಟೋದು, ಈ ರೀತಿ ಮಾಡ್ಕೊಂತ ಹೋದ್ರೆ ಅವ್ರು ಸ್ವಾಮಿಗಳಾಗಲ್ಲ. ಸಂಸಾರಿಕರ ಎಷ್ಟೋ ಸುಧಾರಿಸ್ಯಾರ ಈಗ, ಇನ್ನು ಸ್ವಾಮಿಗಳು ಈ ರೀತಿ ಮಾಡಿದ್ರೆ ಹೆಂಗ ಅನ್ನೋದಕ್ಕೆ ಉಚ್ಚಾಟನೆ ಮಾಡೈತೆ. ಅವ್ರಿಗೆ ಕೂಡಲ ಸಂಗಮಕ್ಕ ಅವ್ರಿಗೆ ಸಂಬಂಧವೇ ಇಲ್ಲ. ಕೂಡಲ ಸಂಗಮ ಟ್ರಸ್ಟ್ಗೆ ಅವ್ರಿಗೆ ಅವರು ಯಾವುದೇ ಕಾರಣಕ್ಕೂ ನಮ್ಮ ಟ್ರಸ್ಟ್ ಹೆಸರು ಬಳಸಬಾರದು ಅಂತ ಈ ಮೂಲಕ ತಮ್ಮಲ್ಲಿ ಅವ್ರಿಗೆ ವಿನಂತಿನೂ ಮಾಡ್ತಾ ಇದ್ದೇನೆ, ಎಚ್ಚರಿಕೆನೂ ಕೊಡ್ತಾ ಇದ್ದೇನೆ.
ಮೌನ ಮೆರವಣಿಗೆ ಏನು ಮಾಡಾಕತ್ತಾರ, ಇದರ ಉದ್ದೇಶ ಏನೈತಪ್ಪ ಅಂತಂದ್ರೆ, ಸ್ವಾಮಿಗಳು ಒಬ್ಬ ಕಾವಿದಾರಿಯಾಗಿ ಸಮಾಜ ಉದ್ಧಾರವನ್ನು ಮಾಡುವಂಥ ಕೆಲಸ ಮಾಡಬೇಕಾಗಿತ್ತು. ಆ ನಿಟ್ಟಿನಲ್ಲಿ ತನಗ ಬೇಡವಾದಂಥ ಒಂಥ ಪರಿಸ್ಥಿತಿ ಬಂದ ತಕ್ಷಣ ರಾಜಕಾರಣ ಸ್ಟಾರ್ಟ್ ಮಾಡ್ತಾರೆ. ಬಿ ಜೆ ಪಿ ಕಾಂಗ್ರೆಸ್ ಹೆಂಗೆ ನಾವು ರಾಜಕಾರಣಿಗಳು ಮಾಡ್ತೀವಿ, ಈ ಬಣ್ಣ ಬದಲಿಸುವಂಥ ಪ್ರವೃತ್ತಿಯನ್ನು ಸ್ವಾಮಿಗಳು, ಉಚ್ಚಾಟಿತ ಸ್ವಾಮಿಗಳು ಹೊಂದಿದ್ದಾರೆ. ಮೇನ್ ಉದ್ದೇಶ ಎಮ್ ಎಲ್ ಎ ಆದರೂ ನಮ್ಮಿಂದ ಆದರೂ ಅನ್ನೋ ಒಂದು ವಿಚಾರ ಇಟ್ಕೊಂಡು ಮಾತಾಡ್ತಾರೆ ಇವರು. ಎರಡು ಸಾವಿರದ ಎಂಟರಲ್ಲಿ ಇವ್ರನ್ನ ಪೀಠಕ್ಕೆ ಮಾಡಿದ್ರಿಂದ ನಮ್ಮ ಸಮಾಜದಲ್ಲಿ ಹರಿಹರ ಮತ್ತು ಪಂಚ ಕೂಡಲ ಸಂಗಮ ಅನ್ನೋ ಒಂದು ಪೀಠ ಮಾಡಿದ್ವಿ ನಾವು. ಹರಿಹರದಲ್ಲಿ ಮಾಡ್ಬೇಕಂದ್ರೆ ದಾವಣಗೆರೆ ಹರಿಹರದಲ್ಲಿ ಮಾಡ್ಬೇಕಂದ್ರಸ್ನಾಗ ಕೂಡಲ ಸಂಗಮಕ್ಕೆ ಮಾಡಿದ್ವಿ. ಈ ಒಂದು ಭಿನ್ನಾಭಿಪ್ರಾಯದಲ್ಲಿ ನಮ್ಮ ಸಾಹೇಬರು ಎರಡ್ ಸಾವಿರದ ಎಂಟರಾಗ ನಮ್ಮ ಜನ ನೊಂದ್ಕೊಂಡು ನಮ್ಗೆ ಓಟ್ ಹಾಕ್ಲಾರ್ದ ಸೋಲಿಸಿದ್ರು. ಮೇನ್ ಈ ಸ್ವಾಮಿಗಳನ್ನು ಪೀಠಕ್ಕೆ ಕುಂದಿರ್ಸೋದ್ರಿಂದ ನಮಗೆ ಪ್ರಥಮವಾಗಿ ಎರಡ್ ಸಾವಿರದ ಎಂಟರಲ್ಲಿ ನಾವು ಸೋಲನ್ನ ಅನುಭವಿಸ್ಬೇಕಾಯ್ತು. ಇದು ಒಂದೇ ತಾವು ಸ್ವಾಮಿಗಳು ತಿಳ್ಕೊಳ್ಳಿ. ಆ ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ನಾವು ಗೆದ್ದಿದ್ದೀವಿ, ಈಗ ಇಪ್ಪತ್ತ್ ಮೂರಲ್ಲಿ ಕೂಡ ನಾವು ಗೆದ್ದಿದ್ದೀವಿ. ಇದನ್ನ ನಾನು ಸಂಘಟನೆ ಮಾಡಿ ಗೆಲ್ಸೀನಿ, ನಮ್ಮಿಂದನ ಸಮಾಜ ಓಟ್ ಹಾಕಿದಾರ ಅನ್ನೋದನ್ನ ಸ್ವಾಮಿಗಳು ದಯವಿಟ್ಟು ಈ ಕಲ್ಪನೆಯನ್ನ ತಾವು ತೆಗೆದಾಕ್ಬೇಕು. ಯಾಕಂದ್ರ ತಮ್ಮನ್ನ ಪೀಠಕ್ಕೆ ಮಾಡಿ ನಾವು ಸೋತು ಸಂಘಟನೆ ಮಾಡಿ ಹತ್ತು ವರ್ಷ ನಾವು ಕೂತ್ಕೊಂಡು ಇವಾಗ ನಾವು ಗೆದ್ದು ರಾಜಕಾರಣ ಮಾಡತ್ತೀವಿ. ಆ ನಂತರ ವಿನಾಕಾರಣವಾಗಿ ನಮ್ಮ ಶಾಸಕರ ಮೇಲೆನ ಬಳ ಮಾಡೋದು ಯಾಕ? ಒಂದು ನೆನಪಿರ್ಲಿ, ಈ ಒಂದು ಪಾದಯಾತ್ರೆಯನ್ನ ಸ್ಟಾರ್ಟ್ ಮಾಡ್ಬೇಕಾದ್ರೆ ಯಡಿಯೂರಪ್ಪನವರು ಕಾಂಪ್ರಮೈಸಿಂಗ್ ಆಗಿ ನಿರಾಣಿಯವ್ರನ್ನ, ಸಿ ಸಿ ಪಾಟೀಲ್ರನ್ನ, ಇನ್ನಿತರ ಅವರ ಸಚಿವರನ್ನ ಕಳಿಸಿದ್ರು. ನಾವು ನಮ್ಮ ಶಾಸಕರು ಬಾಗಲಕೋಟೆಗೆ ಹೋಗಿದ್ವಿ, ಇವರು ಕೂಡ ಎಲ್ಲರೂ ನನ್ನ ಜೊತೆ ಇದ್ರು. ನಾವು ನಮ್ಮ ಶಾಸಕರು ಬಂದು ಕೂಡಲ ಸಂಗಮ ಮುಟ್ಟೋದ್ರಲ್ಲೇನ ಈ ಬೆರ ಇದು ಪಾದಯಾತ್ರೆಯನ್ನು ಕ್ಯಾನ್ಸಲ್ ಮಾಡ್ಬಿಟ್ಟಿದ್ರು. ಮೂಲ ಕಾರಣ ನಮ್ಮ ಶಾಸಕರು ಬಂದು ಅದನ್ನು ವಿರೋಧ ಮಾಡಿ ಪಾದಯಾತ್ರೆಯನ್ನು ಸ್ಟಾರ್ಟ್ ಮಾಡಿದ್ರು. ಇವರು ಸ್ವಾಮಿಗಳು ಪಾದಯಾತ್ರೆ ಮಾಡ್ಬೇಕಂತ ಬಯಸಿದವರಲ್ಲ. ಇದನ್ನ ಮೊದಲು ಸಮಾಜನೂ ತಿಳ್ಕೊಳ್ಳಿ. ಕಾರಣ ಏನಂತಂದ್ರೆ ಆಲ್ರೆಡಿ ಅಡ್ಜಸ್ಟ್ಮೆಂಟ್ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಅವತ್ತ ಪಾದಯಾತ್ರೆಯನ್ನು ಮಾಡಬೇಡಂತ ನಿರ್ಧಾರ ತಗೊಂಡಿದ್ರು. ಇದನ್ನ ದಿಟ್ಟ ನಿರ್ಧಾರ ತಗೊಂಡು ಪ್ರಥಮವಾಗಿ ಇದನ್ನ ಮುಂಚೂಣಿಯಲ್ಲಿ ತಗೊಂಡು ತಾವೇ ನಡೆಸಿಕೊಂಡು ಬಂದು ಇವತ್ತು ರ್ಯಾಲಿ ಮಾಡೋದ್ರಲ್ಲಿ ಇವತ್ತು ಪಂಚಮಸಾಲಿ ಸಮಾಜ ನಮ್ಮ ರಾಜ್ಯದಲ್ಲಿ ಒಗ್ಗಟ್ಟಾಗಕ್ಕೆ ಒಂದು ಕಾರಣೀಕರ್ತರಾದಂಥವ್ರು ಯಾರಾದ್ರೂ ಇದ್ರೆ ಅದು ನಮ್ಮ ವಿಜಯಾನಂದ ಕಾಶಪ್ಪನವರು. ಇದನ್ನ ಸ್ವಾಮಿಗಳು ಅರ್ಥ ಮಾಡ್ಕೊಳ್ಳಿ. ಆ ನಂತರ ಸ್ವಾಮಿಗಳಿಗೆ ನಾವು ಇವತ್ತು ಪತ್ರಿಕೆ ಮುಖಾಂತರ ತಿಳಿಸೋದಿಷ್ಟೇ, ನಿಮ್ಮ ಏನೋ ಮಾಡ್ಕೋರಿ, ನಮ್ಮ ವೈಯಕ್ತಿಕ ನಮ್ಗೆ ಏನು ತಲೆಕೆಡಿಸ್ಕೊಳ್ಳಲ್ಲ, ಆದ್ರ ನಮ್ಮ ಕೂಡಲ ಸಂಗಮದ ಪೀಠದ ಹೆಸರನ್ನು ತಾವು ಬಳಸುವಂತಿಲ್ಲ.
ನಮ್ಮ ಕೂಡಲ ಸಂಗಮ ಪೀಠದಿಂದ ತಾವು ಉಚ್ಚಾಟಿತರಾಗಿದ್ದೀರಿ. ಪ್ರಥಮ ಜಗದ್ಗುರುಗಳನ್ನು ತಾವಲ್ಲ, ಉಚ್ಚಾಟಿತ ಸ್ವಾಮಿಗಳು ತಾವು. ದಯವಿಟ್ಟು ನಮ್ಮ ಪೀಠದ ಹೆಸರನ್ನು ತಾವು ಬಳಸಲಿಕ್ಕೆ ತಮಗೆ ಯಾವುದೇ ತರ ಹಕ್ಕಿಲ್ಲ. ಕಡಾಖಂಡಿತವಾಗಿ ಹೇಳ್ತಾ ಇದ್ದೀವಿ. ತಾವು ಏನಾದರೂ ಹೋರಾಟ ಮಾಡಬೇಕು ತಾವು ಬಯಸಿದಲ್ಲಿ ತಮ್ಮ ಸ್ವ ತಮ್ಮ ಸ್ವತಂತ್ರರೇ, ಯಾರಾದ್ರೂ ಈ ದೇಶದಲ್ಲಿ ಸ್ವತಂತ್ರವಾಗಿ ನಿರ್ಧಾರ ತಗೋಬೋದು, ತಾವು ತಗೊಳ್ಳಿ. ಆದ್ರೆ ನಮ್ಮ ಪೀಠದ ಹೆಸರನ್ನು ಬಳಕೆ ಮಾಡಿ ಯಾವುದಾದ್ರೂ ಒಂದು ಫಂಕ್ಷನ್ ಅಲ್ಲಿ ಪ್ರಥಮ ಜಗದ್ಗುರು ಕೂಡಲ ಸಂಗಮ ಪೀಠ ಹಾಕೋದನ್ನ ದಯವಿಟ್ಟು ನಿಲ್ಲಿಸ್ರಿ ಅಂತ ಅವರಲ್ಲಿ ನಾನು ಕೇಳ್ಕೊತೀನಿ.
ಇಲ್ಲಿ ಮೀಸಲಾತಿ ಹೆಚ್ಚಳ ಮಾಡಿದಂತೆ ನಮಗೂ ಕೂಡ ಮೀಸಲಾತಿಯನ್ನು ಹೆಚ್ಚಳ ಮಾಡಲಿಕ್ಕೆ ಬಿಜೆಪಿ ಸರ್ಕಾರಕ್ಕೆ, ಮೋದಿಜಿಯವರಿಗೆ, ಯಡಿಯೂರಪ್ಪನವರಿಗೆ, ಬೊಮ್ಮಾಯಿಯವರಿಗೆ ಎಲ್ಲರಿಗೂ ಅವಕಾಶ ಇದ್ರೂ ಕೂಡ ಬಹುಸಂಖ್ಯಾತ ಲಿಂಗಾಯತ ಪಂಚಮಸಾಲಿಗಳಿಗೆ ಮೋಸ ಮಾಡಿದ್ಯಾರಪ್ಪ ಅಂತಾರ ಭಾರತೀಯ ಜನತಾ ಪಕ್ಷ ಸರ್ಕಾರ ಅಂತಕ್ಕಂಥದ್ದನ್ನ ಕಡಾಖಂಡಿತವನ್ನ ನಾವು ಖಂಡಿಸ್ತೀವಿ. ಒಂದ್ ಕಡೆ ಇದು ಒಂದ್ ಕಡೆ ಆದ್ರೆ ಮೊನ್ನೆ ಮತ್ತೆ ನಾವು ಹೋದಿವಿ. ನಮ್ಮ ಟ್ರಸ್ಟಿನ ಒಂದು ಮೀಟಿಂಗ್ ಆದ ನಂತರ ನಮ್ಮ ಟ್ರಸ್ಟ್ನಲ್ಲಿ ಹಲವಾರು ಮಹತ್ವದ ನಿರ್ಣಯಗಳನ್ನು ತೆಗೆದುಕೊಂಡ್ವಿ. ತೆಗೆದುಕೊಂಡ ನಂತರ ಒಂದು ಸಾವಿರ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯ, ಒಂದು ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡ್ತೀವಿ ಅಂತಕ್ಕಂಥ ತೀರ್ಮಾನ ತೆಗೆದುಕೊಂಡ ನಂತರ ಮತ್ತೆ ಮುಖ್ಯಮಂತ್ರಿಗಳನ್ನು ಕಂಡಾಗ ಮುಖ್ಯಮಂತ್ರಿಗಳು ನಮಗೆ ಒಂದು ಸಲಹೆಯನ್ನು ನೀಡಿದರು. ಯಾವುದೇ ಮುಖ್ಯಮಂತ್ರಿಗಳಿಗೆ ಮೀಸಲಾತಿ ನೀಡ್ತಕ್ಕಂಥ ಅಧಿಕಾರ ಇಲ್ಲ, ಅದಕ್ಕೆ ಮೀಸಲಾತಿಯನ್ನ ಕೊಡ್ತಕ್ಕಂಥದ್ದು ಮತ್ತು ಮೀಸಲಾತಿಯ ಬಗ್ಗೆ ಯಾವುದೇ ಹಿಂದುಳಿದ ವರ್ಗ ಜಾ ಸಮುದಾಯವನ್ನ ಸರ್ವೆ ಮಾಡ್ತಕ್ಕಂಥ ಅಧಿಕಾರ ಶಾಶ್ವತ ಹಿಂದುಳಿದ ವರ್ಗಕ್ಕಿದೆ. ತಾವು ಆಲ್ರೆಡಿ ಹಿಂದುಳಿದ ವರ್ಗಕ್ಕೆ ಒಂದು ಮನವಿಯನ್ನು ಕೊಟ್ಟಿದ್ದೀರಿ, ಮಧ್ಯಂತರ ವರದಿ ಮೇಲೆ ಕೊಟ್ಟಿದ್ದು ತಪ್ಪು, ಸಂಪೂರ್ಣ ವರದಿಗಾಗಿ ಮತ್ತೊಮ್ಮೆ ತಾವು ಮನವಿಯನ್ನು ಸಲ್ಲಿಸ್ರಿ ಅಂತಕ್ಕಂಥ ಒಂದು ಸಲಹೆಯನ್ನ ನಮಗೆ ಕೊಟ್ಟಿದ್ರು. ಆ ಒಂದು ಕೆಲಸವನ್ನ ನಮ್ಮ ಸಮುದಾಯದ ಕಾನೂನು ಘಟಕದ ರಾಷ್ಟ್ರೀಯ ಅಧ್ಯಕ್ಷ ದಿನೇಶ್ ಪಾಟೀಲ್ ರವರು ಆಯೋಗಕ್ಕೆ ಈಗಾಗಲೇ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ನಮಗೆ ಈ ಶೆಡ್ಯೂಲ್ ನಂಬರ್ ನೈನ್ ಅನ್ನ ತಿದ್ದುಪಡಿಗೆ ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ಆ ಶಿಫಾರಸನ್ನ ದಯವಿಟ್ಟು ಏನೇ ನಮ್ಮ ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ ಮೀಸಲಾತಿ ದೊರೆಯಬಾರದು ಅಂತಕ್ಕಂಥ ರೀತಿಯಲ್ಲಿ ಅಲ್ಪಸಂಖ್ಯಾತ ಸಮುದಾಯದ ಮೀಸಲಾತಿಯನ್ನು ಕಿತ್ತಿ ನಮಗೆ ಸಂವಿಧಾನ ಬಾಹಿರವಾಗಿ ನೀಡಲಿಕ್ಕೆ ಬಂದಂತ ಯಡಿಯೂರಪ್ಪನವರಿಗೆ, ವಿಜಯೇಂದ್ರ ಅವರಿಗೆ, ಬೊಮ್ಮಾಯಿ ಅವರಿಗೆ, ಜಗದೀಶ್ ಶೆಟ್ಟರ್ ಅವರಿಗೆ ನಾವು ಏನ್ ಮನವಿ ಮಾಡ್ತೀವಪ್ಪ ಅಂತಂದ್ರೆ, ನೀವು ಮೋದಿಜಿಯವರನ್ನು ಮನವೊಲಿಸಿ ನಮಗೆ ಶೆಡ್ಯೂಲ್ ನಂಬರ್ ನೈನ್ ತೆಲಂಗಾಣ ಮಾದರಿಯಲ್ಲಿ ನಮಗೆ ರಾಜ್ಯಕ್ಕೆ ಅನುಗುಣವಾಗಿ ಮೀಸಲಾತಿ ಹೆಚ್ಚಳ ಮಾಡಲಿಕ್ಕೆ ತಿದ್ದುಪಡಿ ಮಾಡಿ ಕಳಿಸ್ಕೊಡ್ರಿ. ನಮಗೆ ಮೀಸಲಾತಿಯನ್ನ ನಾವು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಂದ ನಮ್ಮ ಸಮುದಾಯಕ್ಕೆ ನಮ್ಮ ಮೀಸಲಾತಿಯನ್ನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರ ನೇತೃತ್ವದಲ್ಲಿ ಪಡೆದೇ ಪಡಿತೀವಿ ಅಂತಕ್ಕಂಥ ಒಂದು ಒಂದು ನಿಜವಾದ ಪ್ರಾಮಾಣಿಕವಾದಂತ ಒಂದು ಕಾನೂನುಬದ್ಧ ಶಾಸನಬದ್ಧವಾದ ಮಾತನ್ನ ನಿಮಗೆ ಮಾಧ್ಯಮದ ಮಿತ್ರರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇನ್ನೊಂದ್ ಕಡೆ ನಮ್ಮ ನಿಕಟಪೂರ್ವ ಸ್ವಾಮೀಜಿ ಯಾಕೆ ಇದೇ ಒಂದು ಪ್ರಶ್ನೆಯನ್ನು ಕೇಳಿದ್ರಿ, ನಿಮ್ಮಲ್ಲಿ ಯಾಕೋ ಒಗ್ಗಟ್ಟು ಬರಲಿಲ್ಲ ಅಂತಕ್ಕಂಥದ್ದು. ಏನ್ ಫ್ರೀಡಂ ಪಾರ್ಕ್ ನಂತರದಲ್ಲಿ ವಿಜಯ ಸಂದೇಶ ಯಾತ್ರೆಯನ್ನು ಮಾಡಿದ್ರು, ನಮ್ಮ ಮೀಸಲಾತಿ ಸಿಕ್ತ ಅಂತ ಹೇಳ್ಕೊಂತ ಅಡ್ಡಾಡಿದ್ರು. ನಂತರದಲ್ಲಿ ಹುಬ್ಬಳ್ಳಿಯಲ್ಲಿ ಸಿ ಸಿ ಪಾಟೀಲ್ರು, ಅರವಿಂದ್ ಬೆಲ್ಲದವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡ್ತಾರ. ಮೊದಲು ಪಾದಯಾತ್ರೆ ಅಥವಾ ಒಂದು ಸಮುದಾಯದ ಒಂದು ನಿರ್ಧಾರವನ್ನು ತೆಗೆದುಕೊಂಡಂತ ಸಂದರ್ಭದಲ್ಲಿ ಎಲ್ಲ ನಾಯಕರು ಇರ್ತಿದ್ರು. ಎ ಬಿ ಪಾಟೀಲ್ ಇರ್ತಿದ್ರು, ಶಿವಶಂಕರ್ ಇರ್ತಿದ್ರು, ಯತ್ನಾಳ್ ಇರ್ತಿದ್ರು, ಮತ್ತೊಬ್ಬ ಸಿ ಸಿ ಪಾಟೀಲ್, ಎಲ್ಲಾ ಸಮುದಾಯ ಎಲ್ಲಾ ಪಕ್ಷಗಳ ಮುಖಂಡರು ಕೂಡ ಅಲ್ಲಿ ಇರ್ತಿದ್ರು. ಆದರೆ ಹುಬ್ಬಳ್ಳಿಯಲ್ಲಿ ತಾವು ಏನು ಕಳೆದ ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಸಮುದಾಯದ ಮೇಲೆ ಲಾಠಿ ಚಾರ್ಜ್ ಆಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಎಲ್ಲ ಪಕ್ಷಗಳ ಮುಖಂಡರ ಒಂದು ನಿರ್ಧಾರವನ್ನ ಅಥವಾ ಒಂದು ಸಭೆಯನ್ನ ಮಾಡದೆ ಏಕಪಕ್ಷೀಯವಾಗಿ ನಿರ್ಧಾರವನ್ನ ಸ್ವಾಮೀಜಿ ತೆಗೆದುಕೊಂಡ್ರು. ಯಾಕೆ ಪಾದಯಾತ್ರೆಯ ಸಂದರ್ಭದಲ್ಲಿ ಒಬ್ಬ ಸಮಾಜ ಬಾಂಧವರ ಮೇಲೆ ಕೂಡ ಒಂದು ಏನು ಏನು ಗಾಯ ಅಥವಾ ಒಂದು ಗಲಭೆ ಆಗದಂತೆ ಹೋರಾಟವನ್ನ ರೂಪಿಸಿದಂತ ಈ ಪ್ರಜ್ಞಾವಂತ ಸಮುದಾಯಕ್ಕೆ ಬೆಳಗಾವಿಯಲ್ಲಿ ಲಾಠಿ ಚಾರ್ಜ್ ಆಗಿದ್ರ ಬಗ್ಗೆ ಇವತ್ತು ಎಲ್ಲೇ ಒಂದು ಕಡೆ ಇವತ್ತು ನಮ್ಮ ಸಮುದಾಯ ಒಂದಕ್ಕೆ ಕಪ್ಪು ಚುಕ್ಕೆ ನೀಡ್ತಕ್ಕಂಥ ಕೆಲಸವನ್ನ ಪಟ್ಟಬದ್ಧ ಹಿತಾಸಕ್ತಿಗಳು ಮಾಡಿದ್ದಾವೆ ಅಂತಕ್ಕಂಥದ್ದನ್ನ ಸ್ವಾಮೀಜಿಗಳು ಮನಗಾಣಬೇಕು. ಒಂದೇದು ನಿಕಟಪೂರ್ವ ಸ್ವಾಮೀಜಿಯವರು ಮಾಡಿದ ಒಂದು ತಪ್ಪೇನಪ್ಪ ಅಂತಂದ್ರೆ, ನಮ್ಮ ಪೀಠವನ್ನ ಬಸವಾದಿ ಶರಣರ ತತ್ವ ಸಂದೇಶದ ಮೇಲೆ ನಮ್ಮ ಸಮುದಾಯ ಪಂಚಮಸಾಲಿ ಲಿಂಗಾಯತ ಸಮುದಾಯ ಬಸವಣ್ಣನವರ ಕಾಯಕ ದಾಸೋಹವನ್ನು ಅಳವಡಿಸಿಕೊಂಡಂತಹ ಸಮುದಾಯಕ್ಕೆ ಏನು ವೈದಿಕತೆಯನ್ನು ವಿರೋಧಿಸಿ ಪ್ರಗತಿಪರ ಚಿಂತನೆ ಉಳ್ಳಂತ ಸ್ವಾಮೀಜಿ ಅಂತ ಏನ್ ನಂಬಿದ್ವಿ, ಇವರು ಎಲ್ಲೇ ಒಂದು ಕಡೆ ಏನ್ ಇವರು ತಪ್ಪು ಮಾಡಿದ್ರು ಅಂತಕ್ಕಂಥದ್ದನ್ನ ನಿಜವಾಗಿ ಕೂಡ ಸಂಗಮನಾಥನಿಗೆ ಗೊತ್ತು, ಆ ಬಸವಣ್ಣನಿಗೆ ಗೊತ್ತು. ಲಿಂಗಾಯತ ಅನ್ನೋ ಪದವನ್ನು ಬಿಟ್ಟು ಇವತ್ತು ಇವರು ಒಂದೇ ವ್ಯಕ್ತಿಯ ಒಬ್ಬ ಸ್ವತ್ತಾಗಿ ಲಿಂಗಾಯತ ಪಂಚಮಸಾಲಿ ಬರ್ಸ್ರಿ ಅಂತ ನಾವು ಸಮೀಕ್ಷೆಯಲ್ಲಿ ಹೇಳಿದ್ರೆ ಇವರು ಹಿಂದೂ ಪಂಚಮಸಾಲಿ ಅಂತ ಬರ್ಸ್ ಅಂತ ಹೇಳಿದ್ರಲ್ಲ, ಹಿಂದೆ ಹೇಳಿದ್ರು ಏನೋ ಒಂದು ಹುಬ್ಬಳ್ಳಿಯಲ್ಲಿ ನಡೆದ ಸಮಾವೇಶದಲ್ಲಿ ಯಾರಿಗೋ ಹುಟ್ಟಿದವರು ಅವ್ರಿಗೆ ಹುಟ್ಟಿದವರು ಅಂತ ಹೇಳಿದ್ರಲ್ಲ, ನಾವು ಬಸವಣ್ಣನವ್ರಿಗೆ ಹುಟ್ಟಿದವರು ಲಿಂಗಾಯತ ಪಂಚಮಸಾಲಿ ಅಂತ ನಾವು ಬರ್ಸಿದ್ದೀವಿ. ನಿಕಟಪೂರ್ವ ಸ್ವಾಮೀಜಿಯಲ್ಲಿ ನಾನು ಪ್ರಶ್ನೆಯನ್ನು ಮಾಡ್ತೀನಿ, ನೀವು ಬಸವಣ್ಣನವರ ಅನುಯಾಯಿಗಳು ಅಥವಾ ಮತ್ತಾವುದು, ಅಥವಾ ನೀವೇನು ತಪ್ಪು ಮಾಡಿದ್ದೀರೋ ಅಥವಾ ನಿಮ್ಮ ತಪ್ಪುಗಳೇನು ಅಂತಕ್ಕಂಥದ್ದನ್ನ ಪರಾಮರ್ಶೆ ಮಾಡಿಕೊಳ್ಬೇಕಾಗಿತ್ತು. ಮತ್ತೊಂದ್ ಕಡೆ ಈಗ ಶಿಶಿ ಪಾಟೀಲ್ ಒಂದ್ ಕಡೆ ಮಠ ಕಟ್ತೀನಿ ಅಂತಾರ, ಯತ್ನಾಗೌಡರು ಒಂದ್ ಕಡೆ ಮಠ ಕಟ್ತೀನಿ ಅಂತಾರ. ಮಠ ಕಟ್ಟಕ್ ನಮ್ದೇನು ಇದು ಇಲ್ಲ, ವಿರೋಧ ಇಲ್ಲ. ಆದ್ರೆ ಇವತ್ತಿಗೂ ಕೂಡ ಸ್ವಾಮೀಜಿ ಮಠ ಕಟ್ತೀನಿ ಅಂತೇಳಿ ಕೂಡಲ ಸಂಘದಲ್ಲಿ ಒಂದು ಮನಿ ಹಿಡಿದಾರ, ಹಿಡೀಲಿ ಬೇಡ ಅನ್ನಂಗಿಲ್ಲ. ಆದರೆ ನಮ್ಮ ಕೂಡಲ ಸಂಗಮ ಲಿಂಗಾಯತ ಪಂಚಮಸಾಲಿ ಪೀಠದಲ್ಲಿಯೇ ಅಖಿಲ ಭಾರತ ಪಂಚಮಸಾಲಿ ಕೃಷಿ ಪೀಠ ಅಂತ ಹೇಳಿ ಒಂದು ಟ್ರಸ್ಟ್ ಅನ್ನ ನೋಂದಣಿ ಮಾಡಿ ಅಲ್ಲಿ ಶಾಲೆಯನ್ನು ನಡೆಸಿದ್ರು ಟ್ರಸ್ಟ್ ನ ಪರವಾನಗಿಲ್ಲದೆ. ದಾವಣಗೆರೆಯಲ್ಲಿ ಕೂಡ ಒಂದು ಪಂಚಲಿಂಗೇಶ್ವರ ಎಜುಕೇಶನ್ ಟ್ರಸ್ಟ್ ಅಂತ ಮಾಡಿದ್ರು. ಈ ರೀತಿಯಾಗಿ ಸಮುದಾಯದ ಭಕ್ತರ ದೇಣಿಗೆಯ ಸಂಗ್ರಹವನ್ನು ಮಾಡಿಕೊಂಡು ವ್ಯಕ್ತಿಗತವಾಗಿ ಇವತ್ತು ಸಮುದಾಯದ ಹೆಸರಿನಲ್ಲಿ ಮತ್ತೆ ಲಿಂಗಾಯತರ ಮೇಲೆ ದೌರ್ಜನ್ಯ ಅಂತಕ್ಕಂಥ ಹೋರಾಟವನ್ನ ನಾಳೆ ದಿನ ಮಾಡ್ತಾ ಇರೋದು ಶುದ್ಧ ಸುಳ್ಳು. ಇದನ್ನ ನಿಜವಾಗಿ ಕೂಡ ಲಿಂಗಾಯತ ಪಂಚಮಸಾಲಿಗಳ ಕಣ್ಣಿಗೆ ಮಣ್ಣನ್ನು ಎರತಕ್ಕಂಥ ಕೆಲಸವನ್ನ ನಿಕಟಪೂರ್ವ ಸ್ವಾಮೀಜಿಗಳು ಮಾಡಬಾರದು. ಯಾಕೆ ಈ ಮಾತನ್ನು ಹೇಳ್ತೀನಪ್ಪ ಅಂತಂದ್ರೆ, ಈಗಾಗಲೇ ನಮ್ಮ ಕಾನೂನು ಹೋರಾಟ ನಡೆದಿದೆ, ನಮ್ದು ಪಾದಯಾತ್ರೆ ಒಂದು ಭಾಗ, ನಮ್ಮ ಸಮುದಾಯ ಈಗಾಗಲೇ ಜಾಗೃತ ಆಗಿದೆ. ಪದೇ ಪದೇ ಪೂಜ್ಯ ಸ್ವಾಮೀಜಿಗಳು ಮೌನ ಪ್ರತಿಭಟನೆಗಿಂತ ಕಳೆದ ಪಾದಯಾತ್ರೆಗೆ ಮುಂಚೆ ಉಪವಾಸ ಸತ್ಯಾಗ್ರಹ ಮಾಡಿದ್ರು ಅಕ್ಟೋಬರ್ ಇಪ್ಪತ್ತೆಂಟರಂದು. ಉಪವಾಸ ಕುಂತು ಬಿಡ್ಬೇಕಾಗಿತ್ತು, ಅಲ್ಲಿ ಫ್ರೀಡಂ ಪಾರ್ಕ್ನಾಗ ಏಳೋದು ಬ್ಯಾಡ ಅಂದಿದ್ವಿ, ಯಾಕೆದ್ರಿ? ಕಾನೂನಿನ ಅರಿವಿಲ್ಲದೆ ನಿಕಟಪೂರ್ವ ಸ್ವಾಮೀಜಿಗಳು ಇವತ್ತು ಸಮುದಾಯವನ್ನ ಏಕಪಕ್ಷೀಯವಾಗಿ ತೆಗೆದುಕೊಂಡು ಹೋಗಬಾರ್ದು. ಸುಮ್ಮನೆ ಇವತ್ತು ಏಳ್ನೂರ ಹನ್ನೆರಡು ಕಿಲೋಮೀಟರ್ ಪಾದಯಾತ್ರೆಯನ್ನ ಕೇವಲ ಸ್ವಾಮೀಜಿಗಳ ಜೊತೆಗೆ ನಿಷ್ಠುರವಾಗಿ ಹೋರಾಟ ಮಾಡಿದಂತ ಅವರ ತಂದೆಯವರ ನಂತರದಲ್ಲಿ ಇವತ್ತು ಯಾರಾದ್ರೂ ಸಮಾಜಕ್ಕೋಸ್ಕರ ಇವತ್ತು ನಮ್ಮ ಸಮಾಜವನ್ನ ಮಂತ್ರಿ ಆಗ್ತೀನಿ ಅಂತ ಕಟ್ಟಲಿಲ್ಲ, ನಾನು ಶಾಸಕ ಆಗ್ತೀನಿ ಅಂತ ಡಾಕ್ಟರ್ ವಿಜಯಾನಂದ ಕಾಶಪ್ಪನವ್ರು ಸಮಾಜವನ್ನು ಕಟ್ಟಲಿಲ್ಲ.
ಮೊದಲ ಶಾಸಕರಿದ್ದರು.
ಮೊದಲೇ ಶಾಸಕರಿದ್ರು ಅವರು, ಅವ್ರ ಮನೆಯವ್ರ ಅವ್ರ ತಂದೆಯವರು ಮೂರು ಬಾರಿ ಶಾಸಕರು, ಒಂದು ಬಾರಿ ಮಂತ್ರಿ ಆಗಿದ್ರು. ನಾನೇ ಅವ್ರ ಪಾದಯಾತ್ರೆಗೆ ಸ್ವತಃ ಬರ್ರಿ ಸರ್, ನಿಮ್ಮಿಂದ ನ್ಯಾಯ ಸಿಗುತ್ತ, ನಮಗೊಬ್ಬ ನಾಯಕ ಬೇಕಂತ ಕರ್ಕೊಂಡು ಹೋದಂತ ವ್ಯಕ್ತಿಗಳಲ್ಲಿ ನಾನು ಒಬ್ಬನು. ಯಾಕೆ ಈ ಮಾತನ್ನು ಹೇಳ್ತೀನಪ್ಪ ಅಂತಂದ್ರ, ಇದೇ ಮಾತೇಶಣ್ಣರು ಹೇಳಿದ್ರು, ಪ್ರಥಮ ಬಾರಿಗೆ ಇವರು ಪೀಠ ಮಾಡಿದ ಮ್ಯಾಗ ನಾವು ಚುನಾವಣೆಯಲ್ಲಿ ಸೋತೀವಿ, ಸತ್ಯ ಅದು. ಯಾಕಂತಂದ್ರ ಬಹುಸಂಖ್ಯಾತ ಸಮುದಾಯ, ಕೃಷಿ ಪ್ರಧಾನ ಸಮುದಾಯದ ಸಮುದಾಯ, ಎಲ್ಲ ಸಮುದಾಯವನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಬಸವಣ್ಣನ ದಾಸೋಹ ಭಾವನೆಯನ್ನ ನಾವು ಇವತ್ತು ಕಟ್ಕೊಂಡು ಬದುಕ್ತಕ್ಕಂಥ ಸಮುದಾಯ. ಇವತ್ತು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಕಟ್ಟಕಡೆ ವ್ಯಕ್ತಿಯನ್ನು ಕೂಡ ಸರ್ಕಾರದ ನಾಮನಿರ್ದೇಶನ ಮಾಡಿದಂತ ಉದಾಹರಣೆಗಳು ಸಾಕಷ್ಟಿದೆ. ಇವತ್ತು ರಾಜಕಾರಣದ ಆರೋಪ ಪ್ರತ್ಯಾರೋಪ ನಿತ್ಯವೂ ನಡೀತಾ ಇರುತ್ತೆ. ಆದ್ರೆ ನಿಜವಾದ ಇವತ್ತು ನಮ್ಮ ಶಾಸಕರ ಸಾಹೇಬರ ಮನೆಗೆ ಯಾವುದೇ ಒಬ್ಬ ಕಡು ಬಡವ ಬರಲಿ ಅಥವಾ ಪ್ರಜ್ಞಾವಂತ ಬರಲಿ, ಅಪ್ರಜ್ಞಾವಂತ ಬರಲಿ, ನಿರಕ್ಷರ ಬರಲಿ, ಅಕ್ಷರಸ್ಥ ಬರಲಿ, ಅವನೇ ನೇರವಾಗಿ ಕೆಲಸ ಮಾಡಿಕೊತ್ತಾಗ ಎದೆಗಾರಿಕೆ ಯಾರಲ್ಲಿದ್ರೆ ಡಾಕ್ಟರ್ ವಿಜಯಾನಂದ ಕಾಶಪ್ಪನವ್ರ ಸಾಹೇಬರಲ್ಲಿ. ಆದ್ರೆ ಒಂದು ಮನದಾಳದ ಮಾತನ್ನು ಹೇಳ್ತೀನಿ ಮಾಧ್ಯಮ ಮಿತ್ರರಿಗೆ, ಒಂದು ಮಾತನ್ನ ಸ್ವಾಮೀಜಿಗೆ ನನ್ನೆದುರಿಗೆ ಹೇಳಿದ್ರು. ಮುದೇ ನಿಜವಾಗಿ ಹೇಳ್ತೀನಿ, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕಾನೂನು ಪಂಡಿತರು, ಅವರು ಅಧ್ಯಯನ ಮಾಡಿ ಕೊಡ್ತಾರ, ತಡ್ಕೋರಿ ಅಂತಂದ್ರೆ ಇವ್ರು ತಡ್ಕೊಳಕತ್ತಾ ಇರಲಿಲ್ಲ.
ಅಲ್ಲಿಂದ ಇವ್ರು ಬೆನ್ನತ್ತ.
ಹಾ, ಯಾಕಂದ್ರ ಇವತ್ತು ಅವ್ರು ಯಾ ಇದಕ್ಕ ಅವ್ರು ನಮ್ಮ ಏನ್ ಸ್ವಾಮೀಜಿಯ ತಪ್ಪು ಏನಿತ್ತೋ ಸಮಾಜ ಮುಂದೆ ಹೇಳ್ಬೇಕಾಗಿತ್ತು. ಅದಕ್ಕೆ ಬಸವಾದಿ ಶರಣರ ತತ್ವ ಸಿದ್ಧಾಂತವನ್ನೇ ಗಾಳಿಗೆ ತೂರಿ ಹಿಂದೂ ಪಂಚಮಸಾಲಿ ಅಂದಾಗ ಇವರು ಉಚ್ಚಾಟನೆ ಮಾಡಿಬಿಟ್ಟು ಅದ್ರಾಗ ಇದನ್ನೇನು ಕಾಂಪ್ರಮೈಸ್ ಅಲ್ಲ, ಸತ್ಯವಾದ ಮಾತನ್ನು ಹೇಳ್ತೀವಿ. ಅದಕ್ಕೆ ಮಾನ್ಯ ನಮ್ಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವ್ರ ಸಾಹೇಬರು ಟು ಎ ಮೀಸಲಾತಿ ಕೊಡಿಸುವ ನಿಟ್ಟಿನಲ್ಲಿ ಕಟಿಬದ್ಧರಾಗಿದ್ದಾರೆ. ಅವರ ನಿಲುವು ಅಚಲವಾಗಿದೆ.